ತೊಗಲುಗೊಂಬೆ ಕಲಾವಿದೆ ಭೀಮವ್ವ ಸಿಳ್ಳೆ ಖ್ಯಾತ ಪದ್ಮಶ್ರೀ ಗೌರವಕ್ಕೆ ಭಾಜನರಾಗಿದ್ದು ಕೊಪ್ಪಳ ಜಿಲ್ಲೆಗೆ ಪ್ರಥಮ ಪದ್ಮಶ್ರೀ ತಂದುಕೊಟ್ಟ ಹೆಗ್ಗಳಿಕೆಗೆ ಭಾಜನರಾಗಿದ್ದಾರೆ ಭೀಮವ್ವ ಅವರ ನಿವಾಸಕ್ಕೆ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭೇಟಿ ನೀಡಿ ಅಭಿನಂದನೆ ತಿಳಿಸಿದರು ಈ ವೇಳೆ ಭೀಮವ್ವ ಕೈಯಲ್ಲಿ ತೊಗಲುಗೊಂಬೆ ಹಿಡಿದು ರಾಮಾಯಣ ಸನ್ನಿವೇಶ ಕುರಿತ ಹಾಡು ಹಾಡಿದರು சரிதா ரொட்டாக்கி சக்கூட்டி தங்க பந்து முழு சார் பிடி வாடு ದೂರದರ್ಶನದೊಂದಿಗೆ ಭೀಮವಾಸಿ ಸಿಳೆ ಖ್ಯಾತ ಕೇಂದ್ರ ಸರ್ಕಾರದಿಂದ ಪದ್ಮಶ್ರೀ ರಾಜ್ಯ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ನೀಡಿರುವುದು ಸಂತಸ ತಂದಿದೆ ಇದು ತನ್ನ ಹಲವು ವರ್ಷದ ಶ್ರಮಕ್ಕೆ ಸಂದ ಗೌರವ ಎಂದು ಹೇಳಿದರು ಜನಸಂಖ್ಯೆ ಕುಂತ್ಕಂಡ್ ನೋಡ್ತಿತ್ತು ಕೇಳ್ತು ಈಗ ಕೈಯಾಗ ಒಂದ್ ಮಗತ್ತ ನೋಡ್ಕೊತ ಅಡಬತ್ತ ನಾವ್ ಹಿಂದ್ಯಾರ ಹೆಂಗ್ ಓಡ್ದಾರ ಎಂದಿರ್ತಾರ ಹಿಂಗ್ ಓಡಿಸತ ಅಂತ ಸರ್ಕಾರ ಕಂಡು ಹಿಡ್ದು ನಮ್ ಮುಂದಕ್ಕೆ ತರಕಾರಿ ಭೀಮವ್ವ ಅವರ ಪುತ್ರ ಕೇಶಪ್ಪ ಸಿಳ್ಳೆ ತಮ್ಮ ಕುಟುಂಬದ ಎಲ್ಲ ಸದಸ್ಯರು ತೊಗಲುಗೊಂಬೆ ಕಲಾವಿದರಾಗಿ ಸೇವೆ ಸಲ್ಲಿಸುತ್ತಿದ್ದು ಸರ್ಕಾರ ಎಲ್ಲ ಕಲಾವಿದರಿಗೆ ಮಾಸಾಶನ ನೀಡಿದರೆ ಕಲೆ ಮತ್ತು ಕಲಾವಿದರನ್ನು ಉಳಿಸಿ ಬೆಳೆಸಲು ಸಹಕಾರಿ ಆಗಲಿದೆ ಎಂದು ಹೇಳಿದರು ಈಗ ತಯಾರಿ ಬಸ್ತರ ಅದು ಬಸ್ತಾರೆ ತಿಂಗಳು ಎರಡ್ ಸಾವಿರ ಕೊಡ್ತಾರ ಎರಡ್ ಸಾವಿರ ಕಲಾವಿದರಿಗೆ ನನಗೆ ಮಾಸಹಾಸನ ಇಲ್ಲ ನಮ್ಮ ಹೆಣ್ಮಕ್ಳಿಗಿಲ್ಲ ನನ್ನ ಮಕ್ಕಳಿಗಿಲ್ಲ ಸರ್ ಮಾಸಾಸನ ಆಮೇಲೆ ತಿಂಗಳ ಕಲಾವಿದರ ಜೀವನ ಆಗಲ್ಲ ಆಮೇಲೆ ವರ್ಷಕ್ಕೊಂದು ಪ್ರಯೋಜಿತ ಕಾರ್ಯಕ್ರಮ ಅಂತ ಕೊಡ್ತಾರೆ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ರತ್ನಂ ಪಾಂಡೆ ತೊಗಲುಗೊಂಬೆ ಹಾಡಿಸುವುದು ಒಂದು ಉತ್ತಮ ಕಲೆಯಾಗಿದ್ದು ಇದೀಗ ಸರ್ಕಾರ ಭೀಮವ್ವ ಅವರನ್ನು ಗುರುತಿಸಿ ಪದ್ಮಶ್ರೀ ನೀಡಿದೆ ಮುಂದೆ ಸರ್ಕಾರದಿಂದ ಅಗತ್ಯ ಸಹಕಾರ ನೀಡಲಾಗುವುದು ಎಂದು ತಿಳಿಸಿದರು ವಿನಂತಿ ಮಾಡಿಕೊಡಿದ್ದೀನಿ ಏನಿದೆ ಸ್ವಲ್ಪ ಜಾಸ್ತಿ ಅವರಿಗೆ ಅವರು ಇತರೆ ಒಂದು ಬೇರೆಯವರಿಗೆ ಕಲೆ ಬಗ್ಗೆ ಹೇಳಿದ್ರೆ ಇದು ನಮ್ಮ ಜಿಲ್ಲೆಗೆ ಒಂದು ಮಾದರಿ ಟೈಪ್ ಆಗ್ತದೆ ಸೊ ಅವರಿಗೆ ಅವ್ರ ಕುಟುಂಬಕ್ಕೆ ನಾವು ಒಂದು ಧನ್ಯವಾದ ಕೊಡ್ತಾ ಇದ್ದೀನಿ ನಮ್ ಜಿಲ್ಲೆಗೆ ಅವರು ಒಂದು ಅಹ್ ಹೆಸರು ಅವ್ರಕೋಸ್ಕರ ನಮ್ಮ ಜಿಲ್ಲೆಗೆ ಒಂದು ಹೆಸರು ಬಂದಿದೆ